ಯಾರನ್ನು ಕೂಡ ಲೀಡರ್ ಮಾಡಕ್ಕೆ ನಡೀತಿರುವಂತ ಹೋರಾಟ ಅಲ್ಲ ಇದು. ಈ ಒಂದು ವಕ್ಫ್ ಹಟಾವೋ ದೇಶ ಬಚಾವೋ ಚಳುವಳಿ ಚುನಾವಣೆ ಗೆಲ್ಲೋದಕ್ಕೋಸ್ಕರ ನಾವು ಪ್ರಾರಂಭ ಮಾಡಿರುವಂತಹ ಪ್ರಚಾರ ಆಂದೋಲನ ಅಲ್ಲ ಇದು. ಚುನಾವಣೆ ಇರೋದು 2028ಕ್ಕೆ, ಇನ್ನು ಮೂರುವರೆ ವರ್ಷ ಇದೆ. ಈ ಒಂದು ಹೋರಾಟ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಲೀಡರ್ ಮಾಡಕ್ ಹೊರಟಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ರು ಈಗ ಆಲ್ರೆಡಿ ಮೂರನೇ ಸಾರಿ MLA ಆಗಿದ್ದಾರೆ, ಒಂದು ಸಾರಿ MLC ಆಗಿದ್ದಾರೆ, ಎರಡು ಸಾರಿ MP ಆಗಿ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಅವ್ರನ್ನ ಲೀಡರ್ ಮಾಡೋ ಅಗತ್ಯ ಇಲ್ಲ, ಅವ್ರಿಗೆ ಆಲ್ರೆಡಿ ಲೀಡರ್ ಆಗೋಗಿದ್ದಾರೆ. ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಬಿಜೆಪಿ ನಾಯಕ ಯಾರು ಅಂತ ಹೇಳಿದ್ರೆ ಅದು ಬಸನಗೌಡ ಪಾಟೀಲ್ ಅಂತ ಹೇಳಿ ಕರಾವಳಿಯಿಂದ ಉತ್ತರ ಕರ್ನಾಟಕದವರೆಗೂ, ಕಿತ್ತೂರು ಕರ್ನಾಟಕದವರೆಗೂ ಕೂಡ ಎಲ್ಲರೂ ಹೇಳ್ತಾರೆ. ಅವ್ರನ್ನ ನಾವು ಲೀಡರ್ ಮಾಡಕ್ ಹೊರಟಿಲ್ಲ. ಬಸನಗೌಡ ಪಾಟೀಲ್ರಿಗೆ ಯಾರ್ದವ್ರ ಕುಟುಂಬದ ಹೆಸರು ಹೇಳ್ಕೊಂಡು ಬರುವಂತ ಅಗತ್ಯ ಇಲ್ಲ, ಅವ್ರ ನೆಲದಿಂದ ಎದ್ದು ಬಂದು ಲೀಡರ್ ಆಗಿದ್ದಾರೆ. ಇನ್ನ 7 ಸಾರಿ ಸತತವಾಗಿ ಗೋಕಾಕದಲ್ಲಿ ರೂಲ್ ಮಾಡ್ತಿರುವಂತಹ ಅವಿಭಜಿತ ಬೆಳಗಾಂ ಜಿಲ್ಲೆ ಬೆಳಗಾಂ ಮತ್ತು ಚಿಕ್ಕೋಡಿಯಲ್ಲಿ ತನ್ನ ಪ್ರಭುತ್ವವನ್ನು ಸಾಧಿಸಿರುವಂತಹ ರಮೇಶಣ್ಣ ಜಾರಕಿಹೊಳಿ ಅವರನ್ನ ಲೀಡರ್ ಮಾಡೋ ಅಗತ್ಯ ಇಲ್ಲ, ಆಲ್ರೆಡಿ ಲೀಡರು. ಬಿಜೆಪಿ 2018ರಲ್ಲಿ 104 ಸೀಟು ಬಂದು ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂಥದ್ದು ಕೂದಲೆಳೆ ಅಂತರದಲ್ಲಿ ಮಿಸ್ ಆದಾಗ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿದ್ರೆ ನಮಗೊಂದು ದೊಡ್ಡ ಶಕ್ತಿ ಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿದಾಗ ಇಡೀ ಪಕ್ಷಕ್ಕೆ ಬಂದು ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಮಾಡಿದಂತಹ ಸಾಹುಕಾರನ ನಾವು ಲೀಡರ್ ಮಾಡೋ ಅಗತ್ಯ ಇಲ್ಲ. ಅವ್ರು ಆಲ್ರೆಡಿ ಲೀಡ್ರು, ಈ ಭಾಗದಲ್ಲಿ ದೊಡ್ಡ ಹೆಸರನ್ನು ಇಟ್ಕೊಂಡಿರುವಂಥವ್ರು. ಬಂಧುಗಳೇ, ಈ ಹೋರಾಟ ಅನ್ನೋದು ನಾವು ಯಾರನ್ನು ಲೀಡರ್ ಮಾಡಕ್ಕೆ ಹೊರಟಿರುವಂತಹ ಅಭಿಯಾನ ಅಲ್ಲ ಇದು. ಈ ಹೋರಾಟ, ಈ ಅಭಿಯಾನ ನಡೀತಾ ಇರುವಂತದ್ದು ನಿಮ್ಮ ಭೂಮಿಯನ್ನ ಉಳಿಸ್ಕೊಡೋದಕ್ಕೋಸ್ಕರ, ನಮ್ಮ ರೈತರ ಭೂಮಿಯನ್ನ ಉಳಿಸೋದಕ್ಕೋಸ್ಕರ ನಡೀತಾ ಇರುವಂತಹ ಹೋರಾಟ ಇದು. ಬಂಧುಗಳೇ, ಈ ಹೋರಾಟವನ್ನ ಯತ್ನಾಳ್ರು, ಸಾಹುಕಾರರು ಅವ್ರ ನೇತೃತ್ವದಲ್ಲಿ ನಾವು ಪ್ರಾರಂಭ ಮಾಡಿದೀವಿ. ಇವರ ವಕ್ಫ್ ಭೂ ಕಬಳಿಕೆ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ. ಈ ರೀತಿ ನಿಷ್ಕಾಮ ಕರ್ಮ ನಿಜವಾದ ಧರ್ಮ ಅಂತಾರೆ. ಸೆಲ್ಫ್ಲೆಸ್ ಆಗಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತಿರೋರು ಪರವಾಗಿ ನಾವು ನಿಂತಿದ್ದೀವಿ. ಆದ್ರೆ ಅವ್ರ ವಿರುದ್ಧನೇ ಹೇಳಿಕೆ ಕೊಡ್ತಾರಲ್ಲ, ಅವ್ರಿಗೆ ಏನನ್ಬೇಕು ನೀವೇ ಯೋಚನೆ ಮಾಡಿ. ಯಾರ ವಿರುದ್ಧ ಹೋರಾಟ ಮಾಡ್ತಿದ್ದೀರಿ? ಯತ್ನಾಳ್ರಾಗ್ಲಿ ಸಾಹುಕಾರರಾಗ್ಲಿ ಯಾರ ವಿರುದ್ಧ ಟೊಂಕ ಕಟ್ಟಿ ಇವತ್ತು ಬೀದಿಗಿಳಿದಿದ್ದಾರೆ? ರೈತರ ಪರವಾಗಿ. ಯತ್ನಾಳ್ರನ್ನ ಉಚ್ಚಾಟನೆ ಮಾಡ್ಬೇಕಾ? ಯತ್ನಾಳ್ರು ಹೇಳಿದ್ರು ಅವ್ನು ಯಾವನೋ ಒಬ್ಬನ ಹೆಸರನ್ನ, ಅವನೇನೋ ಲಫಂಗನೋ ಲಫಡನ ಎಂತದೋ ಹೇಳಿದ್ರು, ಇಂಥವ್ರಿಗೆ ನಾವು ಉತ್ತರ ಕೊಡ್ಬೇಕಾ?
ನಿಮ್ಮ ಪರವಾಗಿ ನಿಂತಿರೋರ್ ಪರವಾಗಿ ನೀವಿವತ್ತು ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತಂದಾಗ ನೀವು ಎದ್ದು ನಿಂತು ಪ್ರೊಟೆಸ್ಟ್ ಮಾಡಬೇಕು, ನೀವು ಧ್ವನಿ ಎತ್ತಬೇಕು. ಯಾಕೆಂದ್ರೆ ಸಾಹುಕಾರರು ಯತ್ನಾಳ್ರು ನಿಮ್ಮ ಪರ ಹೋರಾಟಕ್ಕೆ ಇವತ್ತು ಇಲ್ಲಿ ಬಂದಿರೋದು. ಬಂಧುಗಳೇ, ಯಾರು ಎಷ್ಟೇ ಬೊಬ್ಬೆ ಹೊಡಿಲಿ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ನಿಮ್ಮ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋವರೆಗೂ ಕೂಡ ನಾವು ವಿಶ್ರಮಿಸಲ್ಲ. ಈ ಭಾಗದಲ್ಲಿ ಯಾಕಾಗಿ ನಾವು ಇವತ್ತು ಯತ್ನಾಳ್ರು ಸಾಹುಕಾರರ ನೇತೃತ್ವದಲ್ಲಿ ಹೋರಾಟ ಮಾಡ್ತಿದೀವಿ ಅಂತಂದ್ರೆ, ವಕ್ಫ್ ವಿಚಾರ ರಾತ್ರೋ ರಾತ್ರಿ ವಿಜಾಪುರದ ಜನತೆ ಬೆಳಗ್ಗೆ ಎದ್ದು ಪಾಣಿ ನೋಡೋಷ್ಟ್ರೊಳಗಡೆ ವಕ್ಫ್ ಆಸ್ತಿ ಅಂತ ಹೇಳಿ ಪರಿವರ್ತನೆ ಆದಾಗ ಅದ್ರ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ಯಾರು? ಯತ್ನಾಳ್ರು ಪ್ರಾರಂಭವನ್ನು ಮಾಡಿದ್ದು. ಅಹೋರಾತ್ರಿ ಧರಣಿಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರನ್ನ ಕರೆಸಿದ್ಯಾರು? ಯತ್ನಾಳ್ರು ಅಲ್ಲಿ ಕರೆಸಿದ್ರು. ಆ ಸಭೆಗೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಚೇರ್ಮನ್ ಆಗಿರುವಂತ ಜಗದಾಂಬಿಕಾ ಪಾಲ್ ಅವ್ರನ್ನ ಕರೆಸಿದ್ಯಾರು? ಯತ್ನಾಳ್ರು ಕರೆಸಿದ್ರು. ಅದಕ್ಕೆ ಬೆಂಗಾವಲಾಗಿ ನಿಂತ್ಕೊಂಡವ್ರು ಯಾರು? ಪ್ರಹ್ಲಾದ್ ಜೋಶಿ ಅವರು ನಿಂತ್ಕೊಂಡ್ರು. ಬೇರೆ ಬೇರೆ ಸೋಮಣ್ಣ ಸಾಹೇಬರು ಸಹಕಾರ ಕೊಟ್ರು. ಅದೇ ರೀತಿನಲ್ಲಿ ಇಡೀ ಇಷ್ಟು ಜನಗಳನ್ನ ಒಟ್ಟು ಸೇರ್ಸೋದಕ್ಕೋಸ್ಕರ ಜೊತೆಗೆ ರಾಮ ಲಕ್ಷ್ಮಣರ ತರ ನಿಂತ್ಕೊಂಡವ್ರು ಯಾರು ಅಂತಂದ್ರೆ, ಯತ್ನಾಳ್ರ ಜೊತೆಗೆ ನಿಂತ್ಕೊಂಡವ್ರು ಯಾರು ಅಂದ್ರೆ ಸಾಹುಕಾರ ನಿಂತ್ಕೊಂಡಿದ್ದಾರೆ. ಅವ್ರ ಪರವಾಗಿ ನಾವು ಬೆಂಗಳೂರು ಇರ್ಬೋದು, ಮೈಸೂರಿಂದ ನಾವಿಲ್ಲಿ ಬಂದಿದ್ದೀವಿ. ನಮ್ಮ ಜನರ ಭೂಮಿ ಉಳಿಸೋದಕ್ಕೋಸ್ಕರ ಬಂದಿದ್ವಿ. ಬಂಧುಗಳೇ, ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರ್ತೇನೆ. 2013ರಿಂದ 18ರವರೆಗೂ ಸಿದ್ದರಾಮಯ್ಯವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ನೀವು ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗಿ ಯೋಚನೆ ಮಾಡಿ. 2015ರಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ KFD ಇರ್ಬೋದು, PFI ಇರ್ಬೋದು, SDPI ಇರ್ಬೋದು, ಇವ್ರ ವಿರುದ್ಧ ಮಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು, ಮೈಸೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು, ಬೆಂಗಳೂರಿನಲ್ಲಿ ಪ್ರಕರಣ ದಾಖಲಾಗಿತ್ತು, ಶಿವಮೊಗ್ಗದಲ್ಲಿ ಪ್ರಕರಣ ದಾಖಲಾಗಿತ್ತು. ಆ ತರ ಸುಮಾರು 1600 SDPI, PFI, KFD ದುರುಳರ ವಿರುದ್ಧ 175 ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿತ್ತು. ಆ ತರದ ಪ್ರಕರಣಗಳನ್ನ 2015ರಲ್ಲಿ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ಅಷ್ಟು ಕ್ರಿಮಿನಲ್ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಳ್ಳುವ ಮುಖಾಂತರವಾಗಿ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಹಿಂದೂಗಳ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಟ್ರು. ಆ ಕಾಯ್ದೆಯನ್ನು ವಾಪಸ್ ತೆಗೆದುಕೊಂಡ ಬೆನ್ನಲ್ಲೇ ಟಿಪ್ಪು ಜಯಂತಿನ ಆರಂಭ ಮಾಡಿದ್ರು. ಮೈಸೂರಿನಲ್ಲಿ ರಾಜು ಹತ್ಯೆ ಆಯ್ತು, ಕೊಡಗಿನಲ್ಲಿ ಕುಟ್ಟಪ್ಪ ಹತ್ಯೆ ಆಯ್ತು, ಮಂಗಳೂರಿನಲ್ಲಿ ದೀಪಕ್ ರಾವ್ ಹತ್ಯೆ ಆಯ್ತು, ಬೆಂಗಳೂರಿನಲ್ಲಿ ಸಂತೋಷ್ ಹತ್ಯೆ ಆಯ್ತು, ಬೆಂಗಳೂರಿನಲ್ಲಿ ರುದ್ರೇಶ್ ಮರ್ಡರ್ ಕೇಸ್ ಆಯ್ತು, ಕುಶಾಲನಗರದಲ್ಲಿ ಪ್ರವೀಣ್ ಪೂಜಾರಿ ಹತ್ಯೆ ಆಯ್ತು, ಮೈಸೂರಿನಲ್ಲಿ ಮಾಗಳಿ ರವಿ ಹತ್ಯೆ ಆಯ್ತು, ಹಾಗೆ ಉತ್ತರ ಕರ್ನಾಟಕದಲ್ಲಿ ಪರೇಶ್ ಮೇಸ್ತಾ ಹತ್ಯೆ ಆಯ್ತು. ಈ ರೀತಿ ಸರಣಿ ಹತ್ಯೆಗಳು ನಡೀಲಿಕ್ಕೆ ಶುರುವಾಯ್ತು. ಅದರ ನಂತರ ಇದೇ ಪಕ್ಕದಲ್ಲೇ ಇರುವಂತಹ ಗುಲ್ಬರ್ಗದಲ್ಲಿ ಒಬ್ಬ ಕಳ್ಳ ಮಲ್ಲಿಕಾರ್ಜುನ ಬಂಡೆ ಪೊಲೀಸ್ ಆಫೀಸರ್ನ ಹತ್ಯೆ ಮಾಡಿದ.
ತುಮಕೂರಿನಲ್ಲಿ PSI ಜಗದೀಶನ ಒಬ್ಬ ಕಳ್ಳ ಡ್ರ್ಯಾಗರ್ ಅಲ್ಲಿ ಚುಚ್ಚಿ ಸಾಯಿಸಿದ. DYSP MK ಗಣಪತಿಯವರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. DK Ravi ಸಾವನ್ನಪ್ಪಿದ್ರು. DC ಆಗಿದ್ದಂತ ಶಿಖಾ ಅವರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಆಯಿತು. DC ಆಗ IAS officer Rashmi Mahesh ಮೇಲೆ ದಾಳಿ ಆಯಿತು. ಹೀಗೆ ಅಧಿಕಾರಿಗಳಿಗೂ ರಕ್ಷಣೆ ಇರಲಿಲ್ಲ, ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲ, ಹಿಂದೂ ಕಾರ್ಯಕರ್ತರಿಗೂ ರಕ್ಷಣೆ ಇಲ್ಲ ಅಂತ ಆಯ್ತು. 2023ರಲ್ಲಿ ಮತ್ತೆ ಚುನಾವಣೆ ಬಂತು. ಹಳೆ ಅನುಭವನ ಇಟ್ಕೊಂಡು ನಾವು ಹೇಳುದು, ಒಂದು ವೇಳೆ ಯಾಮಾರಿ ಏನಾದ್ರು ಕಾಂಗ್ರೆಸ್ಗೆ ನೀವು ಓಟ್ ಹಾಕಿದ್ರೆ ಸ್ಥಾಪನೆ ಆಗೋದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗುತ್ತೆ ಅಂತ ಹೇಳಿದ್ದು. ಇವತ್ತು 1.5 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನಡೀತಾ ಇರುವಂತ ರೀತಿನ ನೋಡಿದ್ರೆ ನಿಮಗೆ ಯಾರಿಗಾದ್ರೂ ಇದು ತಾಲಿಬಾನಿ ಸರ್ಕಾರ ಕರ್ನಾಟಕದಲ್ಲಿ ಸ್ಥಾಪನೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರು ಅನುಮಾನ ಇದೆಯಾ? ಆಗ 2015ರಲ್ಲಿ ಕ್ರಿಮಿನಲ್ ಪ್ರಕರಣ ವಾಪಸ್ ತೆಗೆದುಕೊಂಡ್ರು. ಸಿದ್ದರಾಮಯ್ಯನವರು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು. ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪನ್ನ ಜಖಂ ಮಾಡಿದಂತಹ, ಪೊಲೀಸರ ಮೇಲೆ ದಾಳಿ ಮಾಡಿದಂತಹ, ಮುಸಲ್ಮಾನರ ವಿರುದ್ಧ ಇದ್ದಂತಹ UAPA ಕೇಸ್ಗಳು, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅದರಡಿ ಹಾಕಿದಂತಹ ಕಠಿಣಾತಿ ಕಠಿಣ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡ್ರು. ಆದ್ರ ಬೆನ್ನಲ್ಲೇ ಮಾರಣ ಹೋಮಕ್ಕೆ ದಾರಿ ಮಾಡಿಕೊಡೋ ಸೂಚನೆ ಕೊಟ್ಟಿದ್ದು ಮಾತ್ರ ಅಲ್ಲ, ಈ ಸರಿ ನಿಮ್ಮ ಪ್ರಾಣ ಮಾತ್ರ ತೆಗೆಯಲ್ಲ, ನಿಮ್ ಭೂಮಿನೂ ಕಿತ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ವಫ್ನ ಅಸ್ತ್ರವನ್ನು ಬಿಟ್ಟಿದ್ದಾರೆ. ಇವತ್ತು ರಾತ್ರೋ ರಾತ್ರಿ ವಿಜಯಪುರದ ಸಾವಿರಾರು ಜನ ರೈತರು ಭೂಮಿ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ತೇರದಾಳದಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಹಾಗೆ ವಿಜಯಪುರದಲ್ಲಿ ಜೊತೆಗೆ ಬೀದರ್ನಲ್ಲಿ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಸರ್ಕಾರಿ ಆಸ್ತಿ 443 ಎಕರೆನ ಕಬಳಿಸುವಂತ ಕೆಲಸ ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ಎಕರೆ ಹಿಂದೂಗಳ ಭೂಮಿಯನ್ನು ಕಬಳಿಸುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಅದ್ರ ವಿರುದ್ಧ ಯತ್ನಾಳ್ರು ಸಾಹುಕಾರರು ಹೋರಾಟಕ್ಕೆ ನಿಂತಿದ್ದಾರೆ. ಇದಕ್ಕೆ ನೀವು ನಾವು ಸಹಕಾರ ಕೊಡ್ಬೇಕಾ ಬೇಡವಾ? ನೀವು ನಾವು ಧ್ವನಿ ಎತ್ತಬೇಕಾ ಬೇಡವಾ? ಅವ್ರ ಜೊತೆ ನಿಂತ್ಕೊಂಡು ನಾವು ಹೋರಾಟ ಮಾಡಿ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕಾ ಬೇಡವಾ? ಆ ಕಾರಣಕ್ಕೋಸ್ಕರ ನಾವು ಇವತ್ತು ಅಭಿಯಾನವನ್ನು ಮಾಡ್ಕೊಂಡಿದ್ದೀವಿ ಬಂಧುಗಳೇ. ಬಂಧುಗಳೇ, ಅವನು ಯಾರು? ಜಮೀರ್ ಅಹಮದ್ ಇರೋದು 4.5 ಅಡಿ ಇರೋದನೆ ಮನುಷ್ಯ. ಅಲ್ಲಾಕಿ ಆಸ್ತಿ ಅಂತ ಇದು, ಅಲ್ಲೊಂದು ಆಸ್ತಿ ಅಂತೆ. ನಾ ಜಮೀರ್ ಅಹಮದ್ ಕೇಳಲಿಕ್ಕೆ ಬಯಸ್ತೀನಿ, ನೀವು ಸಿದ್ದರಾಮಯ್ಯನವರು ಹೇಳಿದರೆ ಇದು ಅಲ್ಲಾಕಿ, ಇದು ಜಮೀನು, ಅದು ಇದು ಅಂತ ಹೇಳ್ತಾ ಇದ್ದೀರಲ್ಲ ಜಮೀರ್ ಅಹಮದ್, ನಿಮ್ಮ ಅಲ್ಲಾಗೂ ಭಾರತಕ್ಕೂ ಏನ್ರಿ ಸಂಬಂಧ ಇದೆ? ಅರಬ್ನಲ್ಲಿ ಹುಟ್ಟಿರುವ ನಿಮ್ಮ ದೇವರಿಗೂ ನಿಮ್ಮ ಪ್ರವಾದಿಗೂ ಭಾರತಕ್ಕೆ ಏನ್ ಸಂಬಂಧ ಇದೆ?
ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಈ ನೆಲದ ಧರ್ಮಗಳಲ್ಲ. ಆ ಬರಡು ಭೂಮಿಯಾಗಿರುವಂತ ಮರುಭೂಮಿಯಲ್ಲಿ ಹುಟ್ಟಿದಂತ ಧರ್ಮಗಳು. ನೀವು ನೆಲೆ ಕಂಡುಕೊಂಡು ಭಾರತಕ್ಕೆ ಬಂದಿದ್ದೀರಿ ಹೊರತು ನಮ್ಮ ಧರ್ಮ ನಿಮ್ಮ ಹತ್ರ ನೆಲೆ ಕಳ್ಕೊಂಡು ಹೋಗಿಲ್ಲ. ನಿಮಿಗೂ ಭಾರತಕ್ಕೆ ಏನ್ರಿ ಸಂಬಂಧ? ನಿಮ್ಮ ಪ್ರವಾದಿಗೂ ಭಾರತಕ್ಕೆ ಏನ್ ಸಂಬಂಧ? ನಿಮ್ಮ ಧರ್ಮಕ್ಕೂ ಭಾರತಕ್ಕೆ ಏನ್ ಸಂಬಂಧ? ಹಾಗಿರ್ಬೇಕಾದ್ರೆ ಅಲ್ಲಾಹು ಭೂಮಿ ಭಾರತದಲ್ಲಿ ಹೇಗಿರಕ್ ಸಾಧ್ಯ? ಇಲ್ಲಿರುವಂತದ್ದು ರಾಮನ ಭೂಮಿ, ಇಲ್ಲಿರುವಂತದ್ದು, ಇಲ್ಲಿರೋದು ಕೃಷ್ಣನ ಭೂಮಿ, ಇಲ್ಲಿರುವಂತ ಕಿತ್ತೂರು ಚೆನ್ನಮ್ಮ ಹೋರಾಟ ಮಾಡಿ ಉಳಿಸಿರೋ ಭೂಮಿ, ಇಲ್ಲಿರೋದು ಸಂಗೊಳ್ಳಿ ರಾಯಣ್ಣ ಹೋರಾಟದ ಭೂಮಿ, ಇಲ್ಲಿರೋದು ಶಿವಾಜಿ ಮಹಾರಾಜರ ಭೂಮಿ. ಇಲ್ಲಿರುವಂತದ್ದು ಇದು ನಮ್ಮ ಭೂಮಿ, ಇದು ನಮ್ಮ ಧರ್ಮೀಯರ ಭೂಮಿ, ಇದು ಹಿಂದೂ ಧರ್ಮದ ನೆಲೆವೀಡಿದು. ಇಲ್ಲಿ ನಿಮ್ಮ ಅಲ್ಲನ ಭೂಮಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಜಮೀರ್ ಅಹಮದ್ ಇರ್ಬೋದು, ಅವ್ರನ್ನ ಪೋಷಣೆ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರು ಇರ್ಬೋದು, ಅವರಿಗೆ ಪಾಠ ಕಲಿಸ್ಬೇಕು. ಈ ವಕ್ಫ್ ಗೆಜೆಟ್ ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಬೇಕು. ಇವತ್ತು ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ್ ಮತ್ತು ಚಂದ್ರಬಾಬು ನಾಯ್ಡು waqf board ಅನ್ನೇ ಬರ್ಖಾಸ್ತ್ ಮಾಡಿದ್ದಾರೆ. ನಾವು ನರೇಂದ್ರ ಮೋದಿಜಿಯವರ ಸರ್ಕಾರಕ್ಕೆ ಇಲ್ಲಿಂದ ಒಕ್ಕೊರಲಿಂದ ಧ್ವನಿ ಎತ್ತೋಣ, ವಕ್ಫ್ ಕಾಯ್ದೆನೆ ಬರ್ಖಾಸ್ತ್ ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ ಬಂಧುಗಳೇ.